ಕೆಲವರು ಬೇಳೆ ಬೇಯಿಸ್ಕೊಂತ ಇದ್ದಾರೆ ಅವ್ರ ಹೆಸರಲ್ಲಿ. ಆಮೇಲೆ ಒಬ್ಬ ಮನುಷ್ಯನ್ನ ಎಷ್ಟು ತುಳಿಬೇಕೋ ಅಷ್ಟು ತುಳಿತಾವ್ರೆ ಸರ್. ಅವರ ಒಳ್ಳೆ ಕೆಲ್ಸಗಳು ತೋರಿಸ್ತಾ ಇಲ್ಲ. ದರ್ಶನ್ ಸಾರು ದಾನ ಧರ್ಮ ಮಾಡಿರೋದು ತೋರಿಸ್ತಾ ಇಲ್ಲ.
ನಮಸ್ಕಾರ.
ನಮಸ್ಕಾರ.
ನಿನ್ನೆ ನಾವು ಕೇಳ್ಪಟ್ವಿ, ನಿಮ್ದೊಂದು ಆಲ್ಬಮ್ ರಿಲೀಸ್ ಆಗಿದೆ. ನಾವು ನೋಡಿದ್ದೀವಿ, ನೀವು ಪ್ರತಿ ಸಲ ನೀವು ಆಲ್ಬಮ್ ರಿಲೀಸ್ ಮಾಡ್ಬೇಕಂದ್ರೆ ದರ್ಶನ್ ಅವ್ರ ಜೊತೆಗೆ ನಿಮ್ಗೆ ಇರ್ತಾ ಇದ್ರು, ನಿಮ್ಮ ಜೊತೆ ದರ್ಶನ್ ಅವ್ರು ಇರ್ತಾ ಇದ್ರು. ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಫಸ್ಟ್ ಆಫ್ ಆಲ್ ಈ ಸಿಚುಯೇಷನ್ಗೆ ಒಂದು ಸಾಂಗ್ ಮಾಡಿದೆ. ಯಾಕಂದ್ರೆ ಇಷ್ಟು ವರ್ಷ ನಾನು ಬರ್ತಡೇಗೆ ಮಾಡ್ತಿದ್ದೆ. ಪ್ರತಿ ವರ್ಷ ದರ್ಶನ್ ಸರ್ ಬರ್ತಡೇಗೆ ಒಂದೊಂದು ಹಾಡು ಗಿಫ್ಟ್ ಮಾಡ್ತಾ ಇದ್ದೆ ಅವ್ರಿಗೆ. ಅಂದ್ರೆ ಗಿಫ್ಟ್ ಮಾಡ್ತಿರೋ ರೀಸನ್ ಒಂದೇ, ಅವರ ಒಂದು ನಡವಳಿಕೆ, ವ್ಯಕ್ತಿತ್ವ, ದಾನ ಧರ್ಮ, ಆಮೇಲೆ ಹೊಸಬರಿಗೆ ಪುಷ್ ಮಾಡುವಂತ ರೀತಿ, ಇದನ್ನೆಲ್ಲ ನೋಡಿ ನಾನು ಅವರ ಅಭಿಮಾನಿಯಾಗಿದ್ದು. ಎಷ್ಟೋ ಸಾವಿರ ಜನ ಕೋಟಿ ಅಭಿಮಾನಿಗಳಲ್ಲಿ ನಾನು ಒಬ್ಬ ಅಭಿಮಾನಿ ದರ್ಶನ್ ಸರ್ಗೆ. ಅವ್ರಿಗೆ ಇವಾಗಿನ ಸಿಚುಯೇಷನ್ಗೆ ದರ್ಶನ್ ಸರ್ ಅಭಿಮಾನಿಗಳು ಬಹಳ ಉದ್ವೇಗ ಆಗ್ತಿದ್ದಾರೆ. ನೆಗೆಟಿವ್ ಕಮೆಂಟ್, ನಮ್ ಬಾಸ್ ಹಂಗೆ ಹಿಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅನ್ನೋದು ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಇವಾಗ ನಮಗೂ ತಡ್ಕೊಳಕ್ ಆಗಲ್ಲ. ಅದೇ ನಾನು ದರ್ಶನ್ ಸರ್ ಅಭಿಮಾನಿಯಾಗಿ ನನಗೂ ತಡ್ಕೊಳಕ್ ಆಗಲ್ಲ, ಓಕೆನಾ? ಬಟ್ ಆದ್ರೂನು ನಾವು ತಡ್ಕೋತಾ ಇದೀವಿ. ಏನಕ್ಕೆ ತಡ್ಕೋತಾ ಇದೀವಿ ಅಂದ್ರೆ, ನಾವು ತಿರ್ಗಾ ನೆಗೆಟಿವ್ ಕಮೆಂಟು ಬೈಯೋದು, ಅವ್ರಿಗೆ ಬೈಯೋದು, ಇವ್ರಿಗೆ ಬೈಯೋದು ಮಾಡಿದಾಗ ಏನಾಗ್ಬಿಡುತ್ತೆ, ದರ್ಶನ್ ಸರ್ಗೆ ಕೆಟ್ಟ ಹೆಸರು. ತಿರ್ಗಾ ತಿರ್ಗಾ ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾರೆ, ಇನ್ನೊಂದ್ ಮಾಡ್ತಾರೆ, ಮತ್ತೊಂದ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲಾರು ಸಮಾಧಾನ ಆಗ್ಲಿ, ಎಲ್ಲರೂ ಸ್ವಲ್ಪ ಕೂಲ್ ಆಗ್ಲಿ ಅಂತ ಬದುಕಿನ ಆಟವನ್ನು ಅಂತ ಒಂದು ಸಾಂಗ್ ಮಾಡಿದೆ. ಸೊ ಮಾಡಿ ನಿನ್ನೆ ಮೊನ್ನೆ ರಿಲೀಸ್ ಮಾಡಿದೀನಿ. ಸೊ ಚೆನ್ನಾಗಿ ಹೋಗ್ತಾ ಇದೆ, ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಇವಾಗಿನ ಸಿಚುಯೇಷನ್ಗೆ ದರ್ಶನ್ ಸರ್ ಏನ್ ಒಳಗಡೆ ಇದ್ದಾರೆ, ಆ ಸಿಚುಯೇಷನ್ಗೆ ಆಪ್ಟ್ ಸಾಂಗು. ಜೊತೆಗೆ ಪ್ರತಿಯೊಬ್ಬ ಕರ್ನಾಟಕದ ಯಾರ್ಯಾರು ಬದುಕ್ತಿದಾರೋ, ಕರ್ನಾಟಕದಲ್ಲಿ ಯಾರ್ಯಾರು ಜೀವಿಗಳಿದಾರೋ ಎಲ್ರಿಗೂ ಅನುಭವಿಸುತ್ತೆ ಇದು ಹಾಡು. ಬೇಕಾದ್ರೆ ಒಂದ್ ಎರಡು ಲೈನ್ ಹಾಡ್ತೀನಿ ನಿಮ್ಗೆ.
ಖಂಡಿತ.
ಬದುಕಿನ ಆಟವನು ಬಲ್ಲವರ್ಯಾರೋ, ನೋವು ನಗುವಿಗೆ ಕಾರಣರ್ಯಾರೋ. ಬದುಕಿನ ಆಟವನು ಬಲ್ಲವರ್ಯಾರೋ, ನೋವು ನಗುವಿಗೆ ಕಾರಣರ್ಯಾರು. ಇರುವ ತನಕ ಜೊತೆಗೆ ಇರುವರ್ಯಾರೋ, ಇರುವ ತನಕ ಜೊತೆಗೆ ಇರುವರ್ಯಾರೋ. ನಿನಗಿದೋ ತಿಳಿಯದು ಓ ಮನುಜ, ಓ ಮನುಜ, ಓ ಮನುಜ. ಬದುಕಿನ ಆಟವನು ಬಲ್ಲವರ್ಯಾರೋ, ನೋವು ನಗುವಿಗೆ ಕಾರಣರ್ಯಾರೋ.
ಇದು ಸಾಂಗು ಈ ಸಿಚುಯೇಷನ್ ಕರೆಕ್ಟಾಗಿ ಸೂಟ್ ಆಗುತ್ತೆ. ಇವಾಗಿರೋ ದುಃಖದಲ್ಲಿ ಎಲ್ಲರೂ ದರ್ಶನ್ ಸರ್ ಅಭಿಮಾನಿಗಳು ಎಷ್ಟು ದುಃಖದಲ್ಲಿದ್ದಾರೆ, ಅವರ ಕುಟುಂಬದವರು ಅಷ್ಟೇ ತುಂಬಾ ದುಃಖದಲ್ಲಿದ್ದಾರೆ. ಸೊ ಆ ಸಿಚುಯೇಷನ್ಗೆ ಕರೆಕ್ಟಾಗಿ ಆಪ್ಟ್ ಆಗುತ್ತೆ ಈ ಹಾಡು ಅಂತ ಈಗ ರಿಲೀಸ್ ಮಾಡಿದ್ದೀನಿ. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಆಮೇಲೆ ಇನ್ನೊಂದೇನಂದ್ರೆ ಎಲ್ಲ ಅಭಿಮಾನಿಗಳು ಕೇಳಿ, ಅಣ್ಣ ತುಂಬಾ ಚೆನ್ನಾಗಿದೆ, ಹಾರ್ಟ್ ಫೀಲಿಂಗ್ ಸಾಂಗ್ ಮಾಡಿದೀರಾ, ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಅಣ್ಣ, ಎಷ್ಟೊಂದ್ ಜನ ಮೆಸೇಜ್ ಮಾಡಿದ್ದಾರೆ ನಮ್ಗೆ, ಎಷ್ಟೊಂದ್ ಜನ ಕಾಲ್ ಮಾಡಿ ವಿಶ್ ಮಾಡಿದ್ದಾರೆ. ದರ್ಶನ್ ಸರ್ ಅಭಿಮಾನಿಗಳಂತೂ ನಿಜವಾಗ್ಲೂ ಅಣ್ಣ ನೀವು ಎಷ್ಟು ಸಾಂಗ್ ಮಾಡಿದಿರೋ ಆ ಸಾಂಗ್ಗೆ ಮೀರ್ ಮಾಡಿದೀರಾ ನಮ್ಮ ಬಾಸ್ಗೆ. ಬಾಸ್ ಇಷ್ಟ ದಿನ ಬರ್ತಡೇಗೆ ಮಾಡ್ತಾ ಇದ್ರಿ, ಇವಾಗ ನಮ್ಮ ಬಾಸ್ ಜೊತೆಲಿಲ್ಲ, ಒಳಗಡೆ ಇದಾರೆ, ಬಟ್ ಆದ್ರೂ ನೀವು ಮಾಡಿದ್ರಲ್ವ ಅಣ್ಣ, ಗ್ರೇಟ್ ನೀವು ಅಂದ್ರು. ತುಂಬಾ ಖುಷಿ ಆಯ್ತು ನಮ್ಗೆ. ಅಂದ್ರೆ ಅಭಿಮಾನಿಗಳಿಗೆ ಖುಷಿಯಾಗಿದೆ ಒಂದು. ಎರಡನೇದು ನಮ್ಮ ಬಾಸ್ಕೊರ ಹಾಡು ಮಾಡಿದ್ರಲ್ಲ ಸುಪ್ರೀತ್ ಗಾಂಧಾರ, ಅದು ಒಂದು ಖುಷಿ. ಇನ್ನೊಂದು ಈ ಸಿಚುಯೇಷನ್ಗೆ ಆಪ್ಟ್ ಸಾಂಗ್ ಅಲ್ವಾ, ಸೊ ಅದಕ್ಕೆ ಎಲ್ಲರೂ ದುಃಖದಲ್ಲಿದ್ದಾರೆ ಅನ್ನೋದು ಆ ಸಿಚುಯೇಷನ್ ಸಾಂಗ್ ರಿಲೀಸ್ ಮಾಡಿದಾಗ ಒಂದು ಒಳ್ಳೆ ರೆಸ್ಪಾನ್ಸ್ ಬಂತು ನನಗೆ, ಚೆನ್ನಾಗಿ ಹೋಗ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಫ್ಯಾಮಿಲಿಯವ್ರಿಗೆಲ್ಲ ಆ ದೇವರು ಇನ್ನೂ ಶಕ್ತಿ ಕೊಡ್ಬೇಕು. ಅಂದ್ರೆ ಏನ್ ಗೊತ್ತಾ ಸರ್, ನಾನ್ ಹೇಳೋದೇನು ಅಂದ್ರೆ, ಈಗ ದರ್ಶನ್ ಸರು ದಾನ ಧರ್ಮ ಮಾಡಿರೋದು ತೋರಿಸ್ತಾ ಇಲ್ಲ, ಅವರ ಒಳ್ಳೆ ಕೆಲ್ಸಗಳು ತೋರಿಸ್ತಾ ಇಲ್ಲ. ಆಮೇಲೆ ಒಬ್ಬ ಮನುಷ್ಯನ್ನ ಎಷ್ಟು ತುಳಿಬೇಕೋ ಅಷ್ಟು ತುಳಿತವ್ರೆ ಸರ್, ಓಕೆನಾ. ಆಮೇಲೆ ಕರ್ಮ ಅನ್ನೋದು ರಿಟರ್ನ್ಸ್ ಅಂತಾರೆ, ಆ ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ಕೆಲವರು ಬೇಳೆ ಬೇಯಿಸ್ಕೊಂತ ಇದಾರೆ ಅವ್ರ ಹೆಸರಲ್ಲಿ ದರ್ಶನ್ ಸರ್. ಯಾಕಂದ್ರೆ ನಾನು ದರ್ಶನ್ ಸರ್ ಬಗ್ಗೆ ಏನಕ್ಕೆ ಈ ತರ ಗತ್ತಲ್ಲಿ ಮಾತಾಡ್ತೀನಿ ಅಂದ್ರೆ ಅವರೊಬ್ಬರ ಬಗ್ಗೆ ಮಾತ್ರ ನನಗೆ ಧೈರ್ಯ ಮಾತಾಡಕ್ಕೆ. Because Darshan ಸರ್ಗೆ ಗೊತ್ತು ನನ್ನ ಬಗ್ಗೆ ಏನು ಅಂತ, ನನ್ನ ಬಗ್ಗೆ ದರ್ಶನ್ ಸರ್ ಚೆನ್ನಾಗ್ ಗೊತ್ತು, ಈ ಹುಡುಗ ಹೆಂಗೆ ಏನು ಅನ್ನೋದು ಚೆನ್ನಾಗ್ ಗೊತ್ತು.